ಆಮೇಲೆ Music Director, ಒಳ್ಳೊಳ್ಳೆ ಹಾಡುಗಳು ಹಿಟ್ಟಾಗಲಿಲ್ಲ.
Writer. ಹೌದು.
ಸಿನಿಮಾದಲ್ಲಿ ಕೆಲವೊಮ್ಮೆ ಆರು ಹಾಡು ನಾವು ಮಾಡ್ತೀವಿ, ಒಳ್ಳೊಳ್ಳೆ ಹಾಡುಗಳನ್ನೇ. ಆರು ಹಾಡು ಚೆನ್ನಾಗಿರುತ್ತೆ. ಈಗ ಒಂದೇ ನಿನ್ನದೇ ನೆನಪು, ನಾನು ನೆನ್ನೆಲ್ಲ ವಾಕಿಂಗ್ ಹೋಗ್ತಾ ಇದ್ದಾಗ ಯಾರೇ ಸಖಿ ಎಲ್ಲ ಸುಮ್ಮನೆ ವಾಕಿಂಗ್ ಹೋಗ್ತಾ ಕಂಪೋಸ್ ಮಾಡಿದ್ದದು.
ಹೌದು. ಹ್ಞೂ. ಹಾಂ.
ಸೊ ಅದು ಒಂದು ಲೆವೆಲ್ಗೆ ನಮ್ಮ ನಿನ್ನದೇ ನೆನಪು ನನ್ನ ನಿರ್ದೇಶನದ ಚಿತ್ರ ಭಾಳ ಚೆನ್ನಾಗಾಯಿತು.
ಹ್ಞೂ ಹ್ಞೂ ಹ್ಞೂ
ಯಾರೇ ಸಖಿ, ಹೀಗೇಕೆ ನನಗೆ ನೆನಪಾಗುವೆ, ತುಂಬ ಎಲ್ಲ ಹಾಡುಗಳು ಹಿಟ್ಟಾಯಿತು.
ಹ್ಞೂ.
ಹಾಗೆ ಅದು ಹಿಟ್ಟಾಗಿ ಜನರ ಮನದಲ್ಲಿ ನಿಂತ್ಕೊಳ್ಳಿಲ್ಲ. ಅದು ಒಂದು ಸ್ವಲ್ಪ ನನಗೆ ಈಗಲೂ ನೋವಿದೆ.
ಅಲ್ಲ, ನಿಮ್ಮ
ಸಕ್ಸಸ್ ಆಗಿದ್ದೀನಿ, ಬಟ್ ಸೂಪರ್ ಸಕ್ಸಸ್ ಆಗಿಲ್ಲ.
ನೀವು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಿಂದ ನೀವು ಒಂದು ಎರಡು ತಿಂಗಳು ಮೂರು ತಿಂಗ್ಳಿಗೆ ಕಾಣಲಿಲ್ಲ ಅಂದರೆ ನೀವು ಅಷ್ಟೇ, ನೀವು ಇದ್ದೀರೋ ಇಲ್ವೋ ಮರ್ತು ಬಿಡ್ತಾರೆ. ಏನಾರೋ ಒಂದು ಕಾಣ್ತಾ ಇರಬೇಕು, ಇಲ್ಲ ಮರ್ತು ಬಿಡ್ತಾರೆ ಜನ, because ಅಷ್ಟು ಫಾಸ್ಟ್ ಇದ್ದಾರೆ.
No is right also. ಇವತ್ತಿನ ಟ್ರೆಂಡ್ ಹೇಗಿದೆ ಅಂದರೆ, ನಿಮಗೆ ಒಂದು ಐದಾರು ದಿನ ಮುಖ್ಯಮಂತ್ರಿಗಳ ಚಿತ್ರ ಅಥವಾ ಅವ್ರ ಹೆಸರು ಬರದೇ ಹೋದರೆ ಪೇಪರಲ್ಲಿ, ಯಾರೇ ಮುಖ್ಯಮಂತ್ರಿ ಅಂದರೆ ಯಾರು ಅಂತ ಜನ ಬಹಳ ಬೇಗ ಮರ್ತು ಹೋಗ್ತಾರೆ.